ಬಂದ್ವಲ್ಲ 144, ಅದರಲ್ಲೂ ಅಷ್ಟೇ.
ಈಗ ನಂದು ಒಂದೇ ಒಂದು ಪ್ರಶ್ನೆ ಏನು ಅಂದರೆ, ಇವರು ಫೋರ್ಜರಿ ಮಾಡಿ ಇವರಿಗೆ ಕೊಟ್ಟಿದ್ದು ಎಷ್ಟಿದೆ, ಮತ್ತು ಈಗೇನು 5 ಎಕರ್ಸ್ ಒಂದು 4 ಎಕರ್ಸ್ ಒಂದು ಕೊಟ್ಟಿದ್ದೀವಿ ಲಾಭ
50%
ಯಾವುದು ಒರಿಜಿನಲ್ ಡಾಕ್ಯುಮೆಂಟ್ ಇದೆ, ಯಾರ್ದು ಯಾವುದು ಫೋರ್ಜರಿ?
ಸರ್, ಈಗ ಇಲ್ಲಿ ಇಲ್ಲಿಗಲ್ ಗ್ರಾಂಟ್ ಅಂತ ನಾವು ಮೆನ್ಷನ್ ಮಾಡಿದ್ದೀವಿ ಸರ್.
ಇದೆಲ್ಲ ಇಲ್ಲಿಗಲ್ ಗ್ರಾಂಟ್.
ಇದೆಲ್ಲ ಗ್ರಾಂಟ್ ಆಗಿದೆ.
1, 2, 3, 4 ಸರ್ವೆ ನಂಬರ್ಗೆ ಇದು ಇಲ್ಲಿಗಲ್ ಗ್ರಾಂಟ್ಗೆ 50.
ಈಗ ನನ್ನ ಪ್ರಕಾರ ಎಲ್ಲಾನು ಇಲ್ಲಿಗಲ್ ಗ್ರ್ಯಾಂಟ್.
ಅಲ್ಲ, ಒಂದು
ನಿಮ್ದು ಇಲ್ಲಿಗಲ್ ಗ್ರ್ಯಾಂಟಲ್ಲಿ ಎರಡು ಥರ. ಇಲ್ಲಿಗಲ್ ಗ್ರ್ಯಾಂಟಲ್ಲಿ ಒಂದು ಥರ ಏನು ಅಂದರೆ, ಇವ್ರು ನೋಡಿಯೋ ನೋಡಲ್ದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಗ್ರ್ಯಾಂಟ್ ಮಾಡ್ತಾರೆ.
ಹಾಂ ಹಾಂ
ಹೌದು sir.
Okay, though it is illegal, department to departmental ಆಗಿದೆ, we can ask them for cancellation. ಆಯಿತಾ?
ಆಫ್ಟರ್ 90 ಸರ್, ಅದು ಆಫ್ಟರ್ 90.
ಆಯ್ತು, ಆಫ್ಟರ್ 90, ಆಫ್ಟರ್ 90 ಮಾಡಲಿ, ಒಂದು ಬಿಫೋರ್ ಮಾಡಿದ್ರೆ you to go before the Supreme Court, get it clear, notify ಮಾಡಬೇಕು ಅದು, ಆಯ್ತಾ?
right.
ಈಗ ಫೋರ್ಜರಿ ಮಾಡಿದ್ದು ಎಷ್ಟಿದೆ?
ತಾವು ಕೇಳಿದ ಡೀಟೇಲ್ಸ್ ಇದೆ ಸರ್. ಆ ರೀತಿ ಡಿಪಾರ್ಟ್ಮೆಂಟ್ ಟು ಡಿಪಾರ್ಟ್ಮೆಂಟ್ ಆಗಿರೋದು 53 ಎಕರೆ 19 ಗುಂಟೆ ಸರ್.
40.
ಹಾಂ,
ಫೋರ್ಜರಿದು 675 ಸರ್.
ಅದೇ
15 ಜನ,
ತೀರಾ
ಎಕ್ಸ್ಟೆಂಟ್
ಫೋರ್ಜರಿದು
ಎಷ್ಟು ಜನ?
ಜಾಸ್ತಿ.
70.
675 ಆಗಿದೆ.
ಹಾಂ
ಕೇಸ್ ನಡೀತಾ ಇದೆ.
ಹಾಂ, ನಡಿ.
ಸರ್, ಆಲ್ರೆಡಿ ಕೋರ್ಟ್ ಇವರು ಚಾರ್ಜ್ ಶೀಟಿಗೆ ಕೋರ್ಟ್.
ಮತ್ತು ನಾನು ನಮ್ಮ ಅಧಿಕಾರಿಗಳ ಜೊತೆ ಸಿರಾ ತಾಲೂಕಿನ CB ರಾಜ್ಯ ಅರಣ್ಯ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೇನೆ. ಇಲ್ಲಿ ದಟ್ಟವಾದಂಥ ಒಂದು ಸುಮಾರು
980.
989 ಎಕರೆ ಅರಣ್ಯ ಜಮೀನಿದೆ. ಇವತ್ತು ಮಾನ್ಯ ಜಯಚಂದ್ರ ಅವರು ನನಗೆ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ ಇಲ್ಲಿ ಸ್ವಲ್ಪ ಫೆನ್ಸಿಂಗ್ ಮಾಡುವಂಥದ್ರ ಬಗ್ಗೆ ಮತ್ತು ಈ ಅರಣ್ಯ ಜಮೀನು ಅತ್ಯಂತ ಬೆಲೆಬಾಳುವ ಜಮೀನಿದೆ, ಇದನ್ನು ಸಂರಕ್ಷಣೆ ಮಾಡುವಂಥ ಒಂದು ಅವರು ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಈಗಾಗಲೇ ನಮ್ಮ ಅಧಿಕಾರಿಗಳು ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಅರಣ್ಯ ಸಂರಕ್ಷಣೆ ಮಾಡಲಿಕ್ಕೆ, ಭೂಮಿ ಸಂರಕ್ಷಣೆ ಮಾಡಲಿಕ್ಕೆ ಇವತ್ತು ಎಲ್ಲ ಕಡೆ ಅವರು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಕೆಲವೊಂದು ಜಮೀನು ಅಕ್ರಮವಾಗಿ ಗ್ರ್ಯಾಂಟ್ ಮಾಡಿದ್ದಾರೆ ಅನ್ನುವಂಥ ಏನು ಆರೋಪ ಇತ್ತು, ಅದು ಕೋರ್ಟ್ನಲ್ಲಿ ವ್ಯಾಜ್ಯ ನಡೀತಾ ಇದೆ. ಅದಕ್ಕೆ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ, ಯಾರು ಇದರಲ್ಲಿ ತಪ್ಪು ಮಾಡಿದ್ದಾರೆ, ಯಾವ ಅಧಿಕಾರಿಗಳೇ ಇರಲಿ ಅಥವಾ ಪಟ್ಟಭದ್ರ ಹಿತಾಸಕ್ತಿಗಳೇ ಇರಲಿ, ಈಗೇನು ಕೆಲವೊಂದು ಕಡೆ ನಮ್ಮ ಭೂಮಾಫಿಯಾ ಇದೆ, ಭೂಮಾಫಿಯಾವರು ಬಡವರನ್ನು ಮುಂದೆ ಮಾಡಿ ಇವತ್ತು ಭೂಮಿ ಲಪ್ಟಾಯಿಸಬೇಕು ಅನ್ನುವಂಥ ಒಂದು ಹುನ್ನಾರ ಅಲ್ಲಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಎಲ್ಲ ಕಡೆ ಅರಣ್ಯ ಭೂಮಿ, ಪ್ರಕೃತಿ, ಪರಿಸರ ಉಳಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಈ ಅರಣ್ಯ ಭೂಮಿ ಒಂದು ಇಂಚು ಸಹಿತ ಇವತ್ತು ಯಾರದೇ ಬೇರೆಯವ್ರದ್ದು ಪಾಲಾಗದೆ, ಅಂದರೆ ಭೂಮಾಫಿಯಾ ಪಾಲಾಗಲಿಕ್ಕೆ ಬಿಡೋದಿಲ್ಲ. ಇದನ್ನು ಸಂರಕ್ಷಣೆ ಮಾಡ್ತೀವಿ. ಇಲ್ಲಿ ಅರಣ್ಯ ಬೆಳೆಸಿ ಪ್ರಕೃತಿ ಪರಿಸರ ಉಳಿಸ್ತೀವಿ ಅನ್ನುವಂಥ ಭರವಸೆಯನ್ನು ಈ ತುಮಕೂರು ಜಿಲ್ಲೆ ಮತ್ತು ಸಿರಾ ತಾಲೂಕಾದ ಕ್ಷೇತ್ರದ ಈ ಭಾಗದ ಜನತೆಗೆ ಕೊಡಲಿಕ್ಕೆ.